ಸ್ನೇಹಿತರೆ, ಕಳೆದ 2 ದಿನಗಳಿಂದ ಗುಂಡ್ಲುಪೇಟೆ ತಾಲೂಕಿನ ಚೌಡಳ್ಳಿ ಗ್ರಾಮದ ಗುರುಮಲ್ಲೇಶ್ವರ ಮಠದಲ್ಲಿದ್ದಂತ ನಿಜಲಿಂಗ ಸ್ವಾಮಿ ಅನ್ನುವವರು, ಅವರ ಮೂಲ ಧರ್ಮ ಬಂದು ಇಸ್ಲಾಂ. ಅವರ ನಿಜವಾದ ಹೆಸರು ಮೊಹಮ್ಮದ್ ನಿಸಾರ್ ಅಂತ. ಯಾದವಗಿರಿಯವರು ಬಸವ ಕಲ್ಯಾಣದಲ್ಲಿ ಶರಣ ಧರ್ಮವನ್ನ ಒಪ್ಕೊಂಡು, ಬಸವ ಧರ್ಮವನ್ನ ಒಪ್ಕೊಂಡು, ಅವರು ಲಿಂಗಧಾರಣೆಯನ್ನ ಮಾಡಿಸ್ಕೊಂಡು ಲಿಂಗಾಯತ ಧರ್ಮವನ್ನ ಪ್ರಾಕ್ಟೀಸ್ ಮಾಡ್ತಿದ್ದಂತಹ ವ್ಯಕ್ತಿ. ಅವರು ಇಲ್ಲಿ ಬಂದು ಈ ಮಠದಲ್ಲಿ ಸ್ವಾಮೀಜಿಗಳಾಗಿ ಕಳೆದ 1.5 ತಿಂಗಳಿಂದ ತಮ್ಮ ಕೃತ್ಯಗಳನ್ನ ನಿರ್ವಹಿಸ್ತಾ ಇದ್ರು, ಪ್ರವಚನಗಳನ್ನ ಮಾಡ್ತಾ ಇದ್ರು, ಒಂದಷ್ಟು ವಚನಗಳನ್ನ ತಿಳ್ಕೊಂಡು ಜನಗಳಿಗೆ ಬೋಧನೆಯನ್ನ ಮಾಡ್ತಾ ಇದ್ರು. ಹಾಗೆ ಒಂದು ಬೈಕ್ ಇಟ್ಕೊಂಡು ಅವರು ಸುತ್ತಮುತ್ತಲ ಗ್ರಾಮಗಳನ್ನ ಸಂಪರ್ಕ ಮಾಡ್ತಿದ್ದದ್ದು ನಮ್ಮೆಲ್ಲರಿಗೂ ಗೊತ್ತಿದೆ. ಆದ್ರೆ ಅವರು ಇಲ್ಲಿಗೆ ಬಂದ ಮೇಲೆ ಅವರ ಫೋನಿನಲ್ಲಿ ಅವರ TC ಇರಬಹುದು, ಅವರ ID card ಇರಬಹುದು, ಅವರ ಬೇರೆ ಬೇರೆ ದಾಖಲೆಗಳನ್ನ ಅವರು ಮುಚ್ಚಿಟ್ಟಿದ್ರು. ಅವರ ಮೂಲ ಧರ್ಮವನ್ನ ಇಲ್ಲಿ ತಿಳಿಸಿರ್ಲಿಲ್ಲ. ಅಲ್ಲದೆ ಅವರು 3 ಕಾಲದಲ್ಲೂ ಅವರು ನಮಾಜನ್ನ ಮಾಡ್ತಿದ್ರು ಅನ್ನೋ ವಿಚಾರ ಈಗ ಹೊರ ಬಂದಿದೆ. ಹಾಗಾಗಿ ಇವತ್ತು ತಾನೇ ಅವರು ಒಂದು ಸ್ಕ್ರಾಲ್ ಕ್ಯಾಪ್ಗೆ ಆರ್ಡರ್ ಮಾಡ್ಕೊಂಡಿದ್ದದ್ದು ಇವತ್ತು ಮಠವನ್ನ ಅವರು ಹೋದ ನಂತರ ತಲುಪಿದೆ. ಅಂದ್ರೆ ಸ್ಕ್ರಾಲ್ ಕ್ಯಾಪ್ ಹಾಕೊಂಡು ಕೆಳಗಡೆ ಒಂದು ಇದನ್ನ ಕೌದಿಯನ್ನ ಹಾಕೊಂಡು ಪಶ್ಚಿಮಕ್ಕೆ ತಿರುಕೊಂಡು ಮಕ್ಕಾದ ಕಡೆಗೆ ಅವರು ಪ್ರಾರ್ಥನೆಯನ್ನ ಮಾಡ್ತಾ ಇಸ್ಲಾಂನ ಪ್ರಾಕ್ಟೀಸ್ ಮಾಡ್ತಾ ನಾನು ಲಿಂಗಾಯತ ಸ್ವಾಮೀಜಿ ಅಂತ ಹೇಳ್ಕೊಂಡಿದ್ದದನ್ನ ಅಲ್ಲಿರುವಂತಹ ಕೆಲವು ತರುಣರು ಗುರುತಿಸಿದ್ರು. ಹಾಗಾಗಿ ಅದನ್ನ ಗ್ರಾಮಸ್ಥರ ಗಮನಕ್ಕೆ ತಂದ್ರು. ಗ್ರಾಮಸ್ಥರು ಅವರನ್ನ ಕರೆದು ಪೊಲೀಸ್ ಮುಖಾಂತರ ಅವರನ್ನ ವಾಪಸ್ ಅವರ ಸ್ವಕ್ಷೇತ್ರಕ್ಕೆ ಕಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ಕೆಲವರು ಬಸವ ತತ್ವ ಹೇಳುತ್ತೆ, ಎಲ್ಲರನ್ನೂ ಒಪ್ಕೊಳ್ಬೇಕು ಅಂತ ಹೇಳ್ತಾರೆ. ನಾನು ಬಸವ ತತ್ವದ ಅಧ್ಯಯನ ಮಾಡೋ ಪ್ರಕಾರ ಬಸವಣ್ಣನವರು ಉದಾರವಾದಿಗಳು, ಎಲ್ಲರನ್ನೂ ಬಸವ ತತ್ವಕ್ಕೆ ಬನ್ನಿ ಅಂತಿದ್ರು. ಆದ್ರೆ ಇದೊಂದು ಪ್ರಜಾಧರ್ಮ, ಅಲ್ಲಿ ಎಲ್ಲರ ಮಾತುಗಳಿಗೂ ಒಪ್ಪಿತವಾಗಿತ್ತು. ಹಾಗಾಗಿ ಅಮುಗೆ ರಾಯಮ್ಮ ಅವರು ಹೇಳ್ತಾರೆ, ಮಂಡೆಯ ಬೋಳಿಸಿಕೊಂಡು ಈಶನ ವೇಷ ತೊಟ್ಟು ಗ್ರಾಸಕ್ಕೆ ತಿರುಗುವ ವೇಷಧಾರಿಗಳ ಲಿಂಗೈಕ್ಯರೆಂದೆಡೆ ಅಘೋರ ನರಕ ತಪ್ಪದು ಕಾಣ ಅಮುಗೇಶ್ವರ ಅಂತ. ಅಂದ್ರೆ ವೇಷ ಹಾಕೊಂಡು ನಾನು ಲಿಂಗ ಧಾರಣೆ ಮಾಡಿಕೊಂಡು ಡಾಂಬಿಕತನ ತೋರ್ಸೋರ್ನ ಒಪ್ಪಲ್ಲ ಅನ್ನೋದು ಶರಣರ ವಿಚಾರ. ಹಾಗಾಗಿ ಇವರು ಡಾಂಬಿಕವಾದಂತಹ ಸ್ವಾಮೀಜಿಯಾಗಿ ಇಲ್ಲಿ ಇದ್ದದ್ರಿಂದ ಅವರನ್ನ ಇಲ್ಲಿಂದ ಕಳಿಸಿದ್ದಾರೆ. ಯಾವುದೇ ವಿಧವಾಗಿ ಅವರಿಗೆ ತೊಂದರೆ ಕೊಟ್ಟಿಲ್ಲ, ಅವರನ್ನ ಗೌರವಯುತವಾಗಿ ಕಳಿಸಿದ್ದಾರೆ. ನಾವು ಹೇಳಲೇಬೇಕಾದ ಇನ್ನೊಂದು ವಿಚಾರ ಅಂದ್ರೆ, ಇಲ್ಲಿ ಬಸವ ತತ್ವ ತನ್ನದೇ ಆದಂತಹ ಸಂಪ್ರದಾಯವನ್ನ ಬೆಳೆಸ್ಕೊಂಡಿದೆ. ಇಲ್ಲಿ ಅವರ ನಂತರ ಬಂದಂತ ಸಿದ್ಧಲಿಂಗೇಶ್ವರರು, ಗುರುಮಲ್ಲೇಶ್ವರರು, ಇವರೆಲ್ಲರ ಪ್ರಭಾವದಿಂದಾಗಿ ಇಲ್ಲಿ ತನ್ನದೇ ಆದಂತಹ ಕಲ್ಚರ್ ಅನ್ನ ಬೆಳೆಸ್ಕೊಂಡಿರುವಂತಹ ಬಸವ ಧರ್ಮಕ್ಕೆ ಹೀಗೆ ಯಾವುದೋ ಕೂಡಲ ಸಂಗಮದಿಂದ ಬಂದರು ಅನ್ನೋ ಕಾರಣಕ್ಕೆ ಸ್ವೀಕರಿಸುವಂತಹ ಮನಸ್ಥಿತಿ ನಮಗಿಲ್ಲ. ಅದರಲ್ಲೂ ಈ ರೀತಿಯ ವಂಚನೆಯನ್ನ ಮಾಡಿಕೊಂಡು ಬಂದಿರುವಂತಹ ಸ್ವಾಮೀಜಿಯನ್ನ ನಾವು ನೇರವಾಗಿ ನಮ್ಮ ಸಮುದಾಯದಿಂದ ರಿಜೆಕ್ಟ್ ಮಾಡ್ತಾ ಇದೀವಿ. ಅವರು ಈ ಮಟ್ಟಕ್ಕೆ ಬರುವುದು ಬೇಡ. ಈ ಮಟ್ಟಕ್ಕೆ ಅಲ್ಲ, ಕರ್ನಾಟಕ ರಾಜ್ಯದ ಎಲ್ಲ ಲಿಂಗಾಯತರಲ್ಲಿ ಬೇಡ್ಕೊಳ್ತೀನಿ, ಈ ತರಹದ ಎರಡು ದ್ವಂದ್ವಗಳನ್ನ ಇಟ್ಕೊಂಡು ಇಸ್ಲಾಮನ್ನು ಪ್ರಾಕ್ಟೀಸ್ ಮಾಡ್ತಾ ಲಿಂಗಾಯತರಿಗೆ ಬೋಧನೆ ಮಾಡುವ ವ್ಯಕ್ತಿ ಬೇಕಿಲ್ಲ. ಅವರಿಗೆ ಹಾಗೆ ಬಸವ ತತ್ವದ ಮೇಲೆ ಅಭಿಮಾನ ಇದ್ರೆ ಅವರು ಇಸ್ಲಾಮಿಯರಿಗೆ, ಅವರು ಮುಸ್ಲಿಮರಿಗೆ, ಅವರೆಲ್ಲರೂ ಕೂರಿಸ್ಕೊಂಡು ಬಸವಣ್ಣನವರ ನಿಜ ತತ್ವವನ್ನು ತಿಳಿಸಿ, ಅವರನ್ನೇನು ಇಲ್ಲಿಗೆ ಮತಾಂತರ ಮಾಡಿ ಅಂತ ಹೇಳಿಲ್ಲ, ತತ್ವಗಳನ್ನ ತಿಳಿಸಿ ಅವರ ಮುಖ್ಯವಾಹಿನಿಯೊಂದಿಗೆ ಬಸವಣ್ಣನವ್ರನ್ನ ಗೌರವಿಸುವಂತ ಮಾಡ್ಲಿ ಅಂತ ಹೇಳ್ತಾ, ಅವರಿಗೂ ಸಹ ಆ ಬಸವಣ್ಣನವರು ಸದ್ಬುದ್ಧಿಯನ್ನ ಕೊಡ್ಲಿ, ಈ ರೀತಿಯ ದ್ವಂದ್ವಗಳಿಂದ ಅವರು ಹೊರಬರ್ಲಿ. ನಿಜವಾಗಿಯೂ ಅವರಿಗೆ ಬಸವಣ್ಣನವ್ರನ್ನ ಕಾಣಬೇಕು, ಲಿಂಗವನ್ನ ತಿಳ್ಕೊಳ್ಬೇಕು ಅಂತಂದ್ರೆ ಅವ್ರು ಪ್ರಾಕ್ಟೀಸ್ ಮಾಡ್ಲಿ ಅಂತ ನಾನು ಈ ಮೂಲಕ ತಿಳಿಸ್ತೀನಿ.